ಪಾಟೀಲ್ ನರಿಬೋಳ್ ಡಿಸಿಸಿ ಬ್ಯಾಂಕ್ ನಿರ್ದೇಶಕರಾಗಿ ಆಯ್ಕೆ ಕಾರ್ಯಕರ್ತರ ವಿಶ್ವಾಸದಿಂದಲೇ ಗೆಲುವು ಸಾಧ್ಯವಾಯಿತು ಗೌಡ ಪಾಟೀಲ್ ಕಲಬುರಗಿ ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕ್ನ ನಿರ್ದೇಶಕರಾಗಿ ಗೌಡ ಪಾಟೀಲ್ ನರಿಬೋಳ್ ಅವರು ಆಯ್ಕೆಗೊಂಡಿದ್ದಾರೆ ಆಯ್ಕೆಯ ನಂತರ ಮಾತನಾಡಿದ ಅವರು ದೇಶ ಹಾಗೂ ರಾಜ್ಯ ಮಟ್ಟದಲ್ಲಿ ಬಿಜೆಪಿ ಜೆಡಿಎಸ್ ಮೈತ್ರಿ ಸರ್ಕಾರ ನಡೆಯುತ್ತಿದ್ದರೂ ಜೇವರ್ಗಿ ತಾಲೂಕಿನಲ್ಲಿ ಯಾವುದೇ ರೀತಿಯ ಮೈತ್ರಿ ಧರ್ಮದ ಆಶಯವಿಲ್ಲದೆ ಕಾರ್ಯಕರ್ತರ ವಿಶ್ವಾಸ ಮತ್ತು ಬೆಂಬಲದಿಂದ ನಾನು ಆಯ್ಕೆಗೊಂಡಿದ್ದೇನೆ ನನ್ನ ಮೇಲೆ ವಿಶ್ವಾಸವಿಟ್ಟು ಮತದಾರರು ಹಾಗೂ ಕಾರ್ಯಕರ್ತರಿಗೆ ಹೃತ್ಪೂರ್ವಕ ಧನ್ಯವಾದಗಳು ಎಂದು ಹೇಳಿದರು ಕಾರ್ಯಕರ್ತರು ಕೂಡ ಮತದಾನ ಮಾಡಲು ಯಶಸ್ವಿಯಾದಂಥ ಎಲ್ಲ ಕಾರ್ಯಕರ್ತರಿಗೆ ಪಕ್ಷದ ನಮ್ಮ ಜೆ ಡಿ ಎಸ್ ಪಕ್ಷದ ಮುಖಂಡರಿಗೆ ಇವತ್ತು ಇಂಥ ಒಂದು ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಇವತ್ತು ಸುಮಾರು ನಲವತ್ತೈದು ಐವತ್ತು ವರ್ಷದಿಂದ ಹಿಂದಿ ಹಿಡಿದ ಇಡ್ತಕ್ಕಂಥ ಅವರು ಇವತ್ತು ರೈತರ ಹೆಸರಿನಲ್ಲಿ ಏನೇನು ಕೆಲಸಗಳು ಮಾಡಿದರೆ ಏನೇನು ಮುಗಿಯದರೆ ಅವರೆಲ್ಲ ಗೊತ್ತಿಲ್ಲ ಆದರೆ ಕಳೆದ ಐದು ವರ್ಷದಿಂದ ಸೋಲನ್ನು ಬಯಸಿ ಇವತ್ತು ನಮ್ಮ ನನ್ನನ್ನು ಗೆಲ್ಲಿಸಿದ್ದಾರೆ ಈ ಒಂದು ಸಂದರ್ಭದಲ್ಲಿ ಎಲ್ಲ ಸಹಕಾರ ಸಂಘದಲ್ಲಿ ಸಹಕಾರ ಒಂದು ಅಧೀನದಲ್ಲಿ ಬರ್ತಕ್ಕಂಥ ಸೌಲಭ್ಯಗಳನ್ನು ರೈತರ ಮನೆ ಮನೆಗೆ ಮುಡಿಸ್ತಕ್ಕಂಥ ಕೆಲಸ ಪ್ರಾಮಾಣಿಕವಾಗಿ ಮಾಡ್ತೀನಿ ಇವತ್ತು ಯಡ್ರಾಪಿ ಮತ್ತು ಜವರಿಗಿ ತಾಲೂಕಿನ ಹೋಳಿಗೆ ಎಲ್ಲ ಸೊಸೈಟಿಗಳಿದೆ ಒಂದು ಉನ್ನತ ಮಟ್ಟಕ್ಕೆ ಕೆಲವೊಂದು ಸೊಸೈಟಿಗಳು ಸುಮಾರು ಹತ್ತು ಸೊಸೈಟಿಗಳು ನೆನೆಗಿದ್ವಿ ಅದೇ ಮೂವತ್ತು ಒಟ್ಟು ನಲ್ವತ್ಮೂರು ಸೊಸೈಟಿಗಳು ಅದರಲ್ಲಿ ಮೂವತ್ತ್ಮೂರು ಸೊಸೈಟಿಗಳಷ್ಟೇ ಇವತ್ತು ಎಲೆಕ್ಷನ್ ಆಗಿದೆ ಮುನ್ನುಳಿದಂಥ ಸೊಸೈಟಿಗಳನ್ನು ಮತ್ತು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ತಾಲೂಕಿನಲ್ಲಿ ಸೊಸೈಟಿಗಳನ್ನು ನೇಮಕ ಮಾಡಿ ಒಂದು ರೈತರಿಗೆ ಆ ಒಂದು ಸೊಸೈಟಿಯಲ್ಲಿ ಸಿಗ್ತಕ್ಕಂಥ ಸೌಲಭ್ಯಗಳನ್ನು ಸಾಲವನ್ನು ಮತ್ತು ಅದೇ ರೀತಿ ಲೋನ್ಗಳಾಗಿರ್ಬೋದು ಅನೇಕ ಸೌಲಭ್ಯಗಳು ಸಹಕಾರ ಇಲಾಖೆಯಲ್ಲಿ ಏನು ಬರ್ತಾ ಆ ಒಂದು ಸೌಲಭ್ಯಗಳನ್ನು ರೈತರಿಗೆ ಮುಗಿಸ್ತಕ್ಕಂಥ ಕೆಲಸ ಪ್ರಾಮಾಣಿಕವಾಗಿ ಮಾಡ್ತಾರೆ ಬದಲಾವಣೆಯನ್ನು ಜವರಿಗೆ ತಾಲೂಕಿನಲ್ಲಿ ತೋರಿಸ್ತಿರತಕ್ಕಂಥ ಮಾತನ್ನು ಸರ್ ಇವಾಗ ಒಂದೇ ಕಲ್ಲಿನಲ್ಲಿ ಎರಡು ಹಕ್ಕಿಗಳು ಹೊಡೆದಾರಂತಕ್ಕಂಥ ಒಂದು ಹೊಡೆದಾರ ಅಂತ ಒಂದು ವ್ಯಕ್ತಪಡಿಸ್ತಾ ಇದ್ದಾರೆ ಸರ್ ತಾವು ಹೇಳೋದನ್ನು ಹೇಳ್ತಾರೆ ಈ ಚುನಾವಣೆ ಬಹಳ ಕುತೂಹಲಕ್ಕಾಗಿತ್ತು ಯಾಕಂದರೆ ರಾಜ್ಯ ಮತ್ತು ರಾಷ್ಟ್ರದಲ್ಲಿ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಹೊಂದಾಣಿಕೆ ಇತ್ತು ಅಲಯನ್ಸ್ ಇತ್ತು ಆದರೆ ಇವತ್ತು ನಮ್ಮ ಜೋರಿಗೆ ಆ ರೀತಿ ಇಲ್ಲ ಈ ಮೈತ್ರಿ ಧರ್ಮ ಮೈತ್ರಿ ಧರ್ಮ ಪಾಲನೆ ಮಾಡಿಲ್ಲ ಆದರೆ ನೇರವಾಗಿ ರೈತರನ್ನು ಪಾ ಪಾಲನೆ ಮಾಡದೆ ನೇರವಾಗಿ ಕಾಂಗ್ರೆಸ್ಗೆ ಓಟ್ ಹಾಕ್ಬೇಕಂತಕ್ಕಂಥ ಫೋನ್ ಮುಖಾಂತರ ಕಾರ್ಯಕರ್ತರಿಗೆ ಸಭೆಯನ್ನು ಮಾಡಿ ಈ ರೀತಿ ಮತದಾರಿಗೆ ಹೇಳ್ತಕ್ಕಂಥ ಕೆಲಸ ಇವತ್ತು ನಮ್ಮ ತಾಲೂಕಿನ ಗೊತ್ತದು ಯಾರು ಮುಖಂಡ ಮಾಡ್ಯಾರಂತೆ ಎಲ್ಲ ಇನ್ನೂ ಗೊತ್ತಿದೆ ಅದು ಅವ್ರ ಬಗ್ಗೆ ಹೆಸರು ಬಯಸಲ್ಲ ತಾಲೂಕಿನ ಜನ ಈಗಾಗಲೇ ಈ ಒಂದು ಬಿ ಜೆ ಪಿ ತಾಲೂಕಿನ ಜನ ಯಾವ ರೀತಿ ಕೆಲಸ ಮಾಡ್ತಾರಂತಕ್ಕಂಥ ಮಾತನ್ನು ನಮ್ಮ ತಾಲೂಕಿನ ಜನ ಗೊತ್ತಾಗಿದೆ ಪಿ ಎಲ್ ಡಿ ಇರ್ಬೋದು ಎಮ್ ಎಲ್ ಎಲೆಕ್ಷನ್ ಇರ್ಬೋದು ಪ್ರತಿಯೊಂದು ಎಲೆಕ್ಷನ್ಗಳಲ್ಲಿ ಯಾವ ರೀತಿ ಅಲಯನ್ಸ್ ಆಗ್ಯಾರು ಪುರಸಭೆ ನೋಡಿರು ಬಂದು ನೀವು ಕಾಂಗ್ರೆಸ್ ಬಿ ಜೆ ಪಿ ಅಲೈನ್ಸ್ ಆಗಿದೆ ಕಾಂಗ್ರೆಸ್ ಕಾರ್ಯಕರ್ತ ಸದಸ್ಯಗಳನ್ನ ಕರ್ಕೊಂಡು ಬಂದು ಓಟ್ ಆಗ್ತಕ್ಕಂಥ ಕೆಲಸ ಮಾಡಿದ್ರು ಎಲ್ಲ ಉದಾಹರಣೆಗಳು ಜನತೆ ತಾಲೂಕು ಜನತೆ ಬರ್ತದೆ ಆದರೆ ಈ ಚುನಾವಣೆಯಲ್ಲಿ ನಮ್ಮ ಮೇಲೆ ಭರವಸೆ ಇಟ್ಟು ನಮ್ಮ ಮತದಾನ ಮಾಡಿದರೆ ಎಲ್ಲ ತರಗೆ ನಾನು ಇದನ್ನ ಸಲ್ಲಿಸ್ತೀನಿ ಯಾವುದೇ ರೀತಿ ನನ್ನ ಒಂದು ಅವಧಿಯಲ್ಲಿ ನನ್ನ ಐದು ವರ್ಷ ಏನು ಅವಧಿ ಇರ್ತದೆ ಆ ಒಂದು ಅವಧಿಯಲ್ಲಿ ಒಳ್ಳೆಯ ಕೆಲಸವನ್ನು ಮಾಡಿ ತೋರಿಸ್ತಕ್ಕಂಥ ಮಾತ್ರ ಕೆಲಸವನ್ನು ನಾನು ಮಾಡ್ತೀನಿ ಅಂತ ಹೇಳಿ ಸರ್ ಮುಂಚೆ ಜನ ಗೆಲ್ಲುವ ನಿರೀಕ್ಷೆಯಲ್ಲಿದ್ದರೆ ನಾವು ಯಾವಾಗಲೂ ಹೇಳಿದ್ದೀವಿ ನಮ್ಮ ಹತ್ರ ಹದಿನೈದು ದಿನ ಸದಸ್ಯರು ಅವ್ರ ಹತ್ರ ಅದನ್ನ ಇರ್ಬೋದು ಬಿ ಜೆ ಪಿ ಹತ್ರ ಮೂರು ಸದಸ್ಯರು ತಿಳಿದ್ರು ಇವತ್ತು ನಾವು ಯಾವಾಗಲೂ ಕೂಡ ಸಾಕಷ್ಟು ಡೆಲೇಟದಾರರು ನೀವು ನಿಂತಿ ನೀವು ನಿಂತರೆ ನಾವು ಸಪೋರ್ಟ್ ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ಇವತ್ತು ಡೆಲಿಗೇಟ್ದಾರು ಹೇಳಿದರು ಆ ಒಂದು ನಿಟ್ಟಿನಲ್ಲಿ ಎಲ್ಲ ತಾಲೂಕಿನಲ್ಲಿ ಹದಗೆಟ್ಟಂಥ ಸೊಸೈಟಿಗಳನ್ನು ಗುಣಮಟ್ಟಕ್ಕೆ ತರಲಕ್ಕಂಥ ಕೆಲಸ ಇವತ್ತು ಮಾಡಬೇಕಂತಕ್ಕಂಥ ಉದ್ದೇಶದಿಂದ ಇವತ್ತು ನಾನು ಒಂದು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ದೀನಿ ನಮ್ಮ ತಾಲೂಕಿನ ಜನರಿಗೆ ರೈತರಿಗೆ ಒಳ್ಳೆಯ ಕೆಲಸವನ್ನು ಮಾಡಿ ತೋರಿಸ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತಿರ್ತಕ್ಕಂಥ ಉದ್ದೇಶದಿಂದ ಚುನಾವಣೆಯಲ್ಲಿ ಚುನಾವಣೆಯಲ್ಲಿ ನಾನು ಸ್ಪರ್ಧೆ ಹೆಸರು ನಾನು ಬಸವರಾಜ್ ಶಿವಲಿಂಗಪ್ಪ ಪಾಟೀಲ್ ನೇರವಾದಂತೇಳಿ ಬಸವರಾಜ್ ಪಾಟೀಲ್ ನರಿಬೋಳ್ ಅವರ ಸೇವಾ ಮನೋಭಾವ ಜನಪರ ನಿಲುವು ಮತ್ತು ಶ್ರೇಯಾಭಿವೃದ್ದಿ ಚಟುವಟಿಕೆಯಿಂದ ಮತದಾರರು ಅವರನ್ನು ಆಯ್ಕೆ ಮಾಡಿದ್ದಾರೆ ಈ ಗೆಲುವು ತಾಲೂಕು ಹಾಗೂ ಪಕ್ಷದ ಕಾರ್ಯಕರ್ತರಲ್ಲಿ ಹೊಸ ಉತ್ಸಾಹ ತುಂಬಿದೆ ಎಂದು ಶರಣಗೌಡ ಪಾಟೀಲ್ ಯಲಗೋಡ್ ಹೇಳಿದರು ಜೇವರ್ಗಿ ತಾಲೂಕಿನ ವಿವಿಧ ಗ್ರಾಮಗಳಲ್ಲಿ ಬಸವರಾಜಗೌಡ ಪಾಟೀಲ್ ನರಿಬೋಳ್ ಅವರ ಆಯ್ಕೆಯ ಹಿನ್ನೆಲೆಯಲ್ಲಿ ಕಾರ್ಯಕರ್ತರು ಹಾಗೂ ಅಭಿಮಾನಿಗಳು ಸಂತೋಷ ಆಚರಣೆ ನಡೆಸುತ್ತಿದ್ದು ಅಭಿನಂದನ ಕಾರ್ಯಕ್ರಮಗಳು ನಿರಂತರವಾಗಿ ನಡೆಯುತ್ತಿವೆ ಚುನಾವಣಾ ಫಲಿತಾಂಶ ಪ್ರಕಟವಾದ ದಿನದಿಂದಲೇ ತಾಲೂಕಿನ ಜನರಲ್ಲಿ ಸಂತೋಷದ ವಾತಾವರಣ ನೆಲೆಸಿದೆ ನಮ್ಮ ಜೇವರ್ಗಿ ತಾಲೂಕಿನಲ್ಲಿ ಮಾತ್ರ ಮೈತ್ರಿ ಧರ್ಮ ನಮ್ಮ ಮೈತ್ರಿ ಪಕ್ಷದವರು ಪಾಲನೆ ಮಾಡಿಲ್ಲ ಆದರೂ ಕೂಡ ನಮ್ಮ ಒಂದು ನಾಯಕರ ಚಾಕಚಕ್ಯತೆಯಿಂದ ಮತ್ತು ಅವರು ಮಾಡಿರ್ತಕ್ಕಂಥ ಅವರ ಜನಾನುರಾಗಿಯಾಗಿ ಕೆಲಸ ಮಾಡಿದ್ದರಿಂದ ಈ ಒಂದು ಅಭೂತಪೂರ್ವವಾದಂತಹ ಒಂದು ವಿಷಯವನ್ನು ನಾವು ಕಾಣಲು ಸಾಧ್ಯ ಆಗಿದೆ ಇನ್ನು ಮುಂದಿನ ದಿನಗಳಲ್ಲಿ ಇದೇ ರೀತಿಯಾಗಿ ನಮ್ಮ ನಾಯಕರು ಎಲ್ಲ ಒಂದು ಮುಂಬರ್ತಕ್ಕಂಥ ಯಾವುದೇ ಒಂದು ಚುನಾವಣೆಯಲ್ಲಿ ಅದೇ ಒಂದು ಸಂದರ್ಭದಲ್ಲಿ ಈ ಒಂದು ಯಶಸ್ವಿ ಮುಂದೆ ಬರುತ್ತಿದೆ ಅನ್ನತಕ್ಕಂಥ ವಿಶ್ವಾಸವನ್ನು ನಾವು ವ್ಯಕ್ತಪಡಿಸುತ್ತಾ ನಿನ್ನೆ ನೀವೆಲ್ಲ ನೋಡಿರ್ಬೋದು ಗುಲ್ಬರಗಳಲ್ಲಿ ನಾವು ಒಂದು ಘೋಷಣೆ ಆದ ತಕ್ಷಣ ಎಷ್ಟು ಜನಸ್ತೋಮ ಅಂತಂದರೆ ಈ ಎಲ್ಲ ತಾಲೂಕುಗಳಲ್ಲಿ ಬಂದಿರತಕ್ಕಂಥ ಕಾರ್ಯಕರ್ತರಿಗಿಂತ ನಮ್ಮ ಜೇವರಿಗಿಂತ ಜೆ ಡಿ ಎಸ್ ಪಕ್ಷದ ಕಾರ್ಯಕರ್ತರು ಅವರಿಗಿಂತ ಮೀಲಾಗಿ ಅನ್ನತಕ್ಕಂಥ ಭಾವನೆಯನ್ನು ಎಲ್ಲರೂ ವ್ಯಕ್ತಪಡಿಸ್ತಾ ಇದ್ದರು ಈ ಒಂದು ಚುನಾವಣೆ ಹೇಗೆ ಅಂತಂದರೆ ಮುಂಬರ್ತಕ್ಕಂಥ ಚುನಾವಣೆಗೆ ದಿಕ್ಸೂಚಿ ಯಾಕಂತಂದ್ರೆ ಇದು ವಿಜಯ ಪತಾಕೆಯನ್ನು ಹಾರಿಸಿ ಸಂದರ್ಭ ಮುಂಬರ್ತಕ್ಕಂಥ ದಿನಗಳಲ್ಲಿ ಕೂಡ ನಮ್ಮ ಪಕ್ಷದಿಂದ ಈ ಒಂದು ನಮ್ಮ ತಾಲೂಕಿನಲ್ಲಿ ಮುಂದೆ ಯಾವುದೇ ಚುನಾವಣೆ ನಡೆಯಲಿ ಇದೇ ರೀತಿಯಾಗಿ ನಾವು ವಿಜಯ ಪತಾಕೆಯನ್ನು ಹಾರಿಸ್ತೀವ್ರೆ ಅನ್ನತಕ್ಕಂಥ ಒಂದು ಮನೋಭಾವನೆಯನ್ನು ನಮ್ಮ ಕಾರ್ಯಕರ್ತರೆಲ್ಲ ವ್ಯಕ್ತಪಡಿಸ್ತಾ ಇದ್ದಾರೆ ಮತ್ತು ಈ ಒಂದು ಸಂದರ್ಭದಲ್ಲಿ ಈ ನಮ್ಮ ತಾಲೂಕಿನಲ್ಲಿ ಇರ್ತಕ್ಕಂಥ ಎಲ್ಲ ನಾಯಕರು ಕೂಡ ನಮಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಅಂದ್ರೆ ನಮ್ಮ ಜೆಡಿಎಸ್ ಪಕ್ಷಕ್ಕೆ ಸಹಾಯ ಮಾಡಿದ್ದಾರೆ ಅವರೆಲ್ಲರಿಗೂ ಕೂಡ ಈ ಒಂದು ಸಂದರ್ಭದಲ್ಲಿ ಧನ್ಯವಾದಗಳನ್ನು ಅರ್ಪಿಸಿ ನಮ್ಮ ಬಸವರಾಜ್ಗೌಡ ಪಾಟೀಲ್ ಧಾರವಾಡ ಹೇಳಿದರು ಸಂದರ್ಭ ದಿನಗಳಲ್ಲಿ ತಮ್ಮ ನಿರ್ದೇಶಕರ ಅಥವಾ ಅವಧಿಯಲ್ಲಿ ಈ ನಮ್ಮ ತಾಲೂಕಿನಲ್ಲಿ ಇರ್ತಕ್ಕಂಥ ರೈತರ ಕಷ್ಟಗಳಿಗೆ ಸ್ಪಂದಿಸಿ ಅವರ ಯಾವುದೇ ಒಂದು ರೀತಿ ಇರಲಿ ಅವರ ಒಂದು ಕಷ್ಟ ಸೌಲಭ್ಯ ಕಷ್ಟಕ್ಕೆ ಸ್ಪಂದಿಸತಕ್ಕಂಥ ದಿನಗಳಲ್ಲಿ ಒಂದು ಸಿ ಬ್ಯಾಂಕಿನಿಂದ ಯಾವುದೇ ಒಂದು ಸೌಲಭ್ಯಗಳನ್ನು ನಮ್ಮ ರೈತರ ಮನೆ ಬಾಗಿಲಿಗೆ ತಲುಪಿಸ್ತೀವಿ ಅನ್ನತಕ್ಕಂಥ ಒಂದು ಭಾವನೆಯನ್ನು ವ್ಯಕ್ತಪಡಿಸಿದ್ದಾರೆ ಆ ಒಂದು ನಿಟ್ಟಿನಲ್ಲಿ ನಾವು ನಮ್ಮ ಒಂದು ಚವರಿಗೆಯ ಒಂದು ಜೆ ಡಿ ಕಾರ್ಯಕರ್ತರು ಹಾಗೂ ಎಲ್ಲ ನಾಯಕರಿಂದ ಅವರಿಗೆ ಉತ್ಪೂರ್ವವಾದ ಅಭಿನಂದನೆಗಳು ಮತ್ತು ಧನ್ಯವಾದಗಳು ನಿಖರ ಹಾಗೂ ನೈಜ ಸುದ್ದಿಗಾಗಿ ನಮ್ಮ ನ್ಯೂಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಬಟನ್ ಒತ್ತಿ ಸದಾ ನಮ್ಮ ಜೊತೆಗಿರಿ